ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಷಯ ಯಾವ ಮಂತ್ರದಿಂದ ಬೇಗ ದೇವರು ಸಿದ್ಧಿ ಕೊಡ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ನಿಜ ಹೇಳಬೇಕಂದ್ರೆ ತುಂಬ ಜನ ಪ್ರಯತ್ನದಲ್ಲಿರುವಾಗ ಮಂತ್ರ ಹೇಳೋದು ಗೊತ್ತಿದ್ರೂ ಕೆಲವರಿಗೆ ಆಹಾರ ಪದ್ಧತಿ ಗೊತ್ತಿರಲ್ಲ. ಮಂತ್ರ ಹೇಳೋದು ಗೊತ್ತಿದ್ದು, ಪೂಜೆ ನಿಯಮ ಎಲ್ಲ ಗೊತ್ತಿದ್ದು ಆಹಾರ ಪದ್ಧತಿನ ಸರಿಯಾಗಿ ಪಾಲನೆ ಮಾಡಿಲ್ಲ ಅಂದರೆ ಅಲ್ಲಿ ಸಿದ್ಧಿ ಆಗೋದಿಲ್ಲ. ಹಾಗೆ ವಿಚಾರಕ್ಕೆ ಬರ್ತೇನೆ. ಒಂದೇ ಒಂದು ಮಂತ್ರ ಸಾಕಾಗುತ್ತೆ, ಓಂ ಶ್ರೀ ದುರ್ಗಾಯ ನಮಃ. ಈ ಮಂತ್ರದಿಂದ ಒಂದು ಆರು ಏಳು ತಿಂಗಳಲ್ಲಿ ನಾವು ದೇವರ ಅಂಶವನ್ನು ಜಾಸ್ತಿ ಮಾಡಿಕೊಂಡು ಸಿದ್ಧಿ ಕೊಡ್ತಾ ಹೋಗ್ತಾರೆ. ಒಂದು ಆರು ಏಳು ತಿಂಗಳದಲ್ಲೇ ಕರೆಕ್ಟಾಗಿ ಹಣ್ಣು ನೀರಲ್ಲೇ ಇದ್ದು, ಆರೇಳು ತಿಂಗಳದಲ್ಲಿ ಹಣ್ಣು ನೀರಲ್ಲೇ ಅಂದರೆ ನೀವು ಹದಿನೈದು ದಿನಕ್ಕೊಮ್ಮೆ ಊಟ ಮಾಡಿಕೊಂಡು ಮತ್ತೆ ಹಣ್ಣು ನೀರಲ್ಲಿ, ಅಥವಾ ಐದು ದಿನಕ್ಕೊಮ್ಮೆ ಊಟ ಮಾಡಿಕೊಂಡು ಮತ್ತೆ ಆಮೇಲೆ ಹಣ್ಣು ನೀರಲ್ಲಿ, ಈ ಥರನೂ ಮಾಡ್ಕೊಂಡು ಹೋಗ್ಬೋದು. ಗೊತ್ತಾಯ್ತಾ? ಓಂ ಶ್ರೀ ದುರ್ಗಾಯ ನಮಃ. ಬರೀ ಒಂದು ಈ ಮಂತ್ರದಿಂದ ನೀವು ಬೇಗ ಸಿದ್ಧಿ ಪಡ್ಕೋಬೋದು. ಹಾಗೆ ಬೇರೆ ಎಲ್ಲ ಮಂತ್ರದಿಂದ ಸಿದ್ಧಿ ಆಗಲ್ಲ ಅಂತ ಅಲ್ಲ, ಆದರೆ ಈ ಮಂತ್ರದಿಂದ ಬೇಗ ಯಾಕೆ ಸಿದ್ಧಿ ಆಗ್ತದೆ ಅಂದರೆ ನಿಮಗೆ ನಮ್ಮ ಅನುಗ್ರಹದಿಂದ ಸಿದ್ಧಿ ಆಗ್ತದೆ ಬೇಗ. ನಮ್ಮದು ಎಲ್ಲ ವೀಡಿಯೋಸ್ಗಳಿದ್ದಾವೆ, ನಾವು ಅದ್ರ ಬಗ್ಗೆ ನಿಮ್ಮ ಮಾರ್ಗದರ್ಶನ ಮಾಡಿದ್ದೇವೆ. ದೀಕ್ಷೆ ಅಂದರೆ ಇದೇ ಥರ ಇರ್ತದೆ, ಅರ್ಥ ಆಯ್ತಾ? ಈಗ ನಾವು ಹೇಳಿದ ವಿಚಾರಗಳೆಲ್ಲ ನೀವು ಕ್ಯಾಚ್ ಮಾಡಿಕೊಂಡು ಅದನ್ನು ನೀವು ಕನೆಕ್ಟ್ ಮಾಡ್ಕೊತಾ ಹೋದರೆ, ನಾವು ಹೇಳಿದ ಮಾರ್ಗದರ್ಶನದಲ್ಲೇ ಜಪ ನಿಯಮಗಳನ್ನು ಮಾಡ್ಕೊತಾ ಹೋದರೆ ಸಿದ್ಧಿ ಆಗ್ತಾ ಹೋಗ್ತದೆ. ಮತ್ತು ಕೆಲವರು ಪ್ರಶ್ನೆ ಇದೆ, ಗುರುಗಳೇ ಇದು ಸಿದ್ಧಿಯಾಗಿದ್ದು ಹೇಗೆ ತಿಳಿಯೋದು, ಮತ್ತು ಸಿದ್ಧಿ ಯಾವ ಥರ ಆಗುತ್ತೆ ಅಂತಲ್ಲ. ಸಿದ್ಧಿ ಅಂದರೆ ಹೇಗೆ ಅಂದರೆ, ಮೊದಲಿಗೆ ನೀವು ಹಣ್ಣು ನೀರಲ್ಲಿ ಒಂದು ಐದು ದಿನ ಕಳಿತೀರಿ ಅಂದರೆ ಅದು ಕೂಡ ಸಿದ್ಧಿನೇ ವೀಕ್ಷಕರೇ. ಹಣ್ಣು ನೀರಲ್ಲಿ ಐದು ದಿನ ಇರ್ತೀರಲ್ಲ, ನಿಮಗೆ ಊಟ ಮಾಡದೆ ಹಣ್ಣು ನೀರಲ್ಲಿದ್ದು ಅಭ್ಯಾಸನೇ ಇರಲ್ಲ ಅಲ್ವಾ? ಮತ್ತು ನೀರು ಕುಡ್ಕೊಂಡು ಒಂದು ಎರಡು ದಿನ ಕಳಿತೀರ ಅಂದರೆ ಅದು ಕೂಡ ದೈವ ಸಿದ್ಧಿನೇ, ದೇವರ ಅನುಗ್ರಹ ಆಗ್ತಾ ಇದೆ ಅಂತಲೇ ಅರ್ಥ ನಿಮಗೆ. ದೇವರು ಆ ಶಕ್ತಿ ಕೊಡ್ತಾ ಇದ್ದಾನಲ್ಲ ನಿಮಗೆ, ಅರ್ಥ ಆಯ್ತಾ? ಸಿದ್ಧಿ ಅಂದರೆ ಹೀಗೆ, ಎಲ್ಲರಿಗೂ ಒಂದೇ ಥರ ಸಿದ್ಧಿ ಆಗಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಥರ ಸಿದ್ಧಿ, ಒಬ್ಬೊಬ್ಬರಿಗೆ ಒಬ್ಬೊಬ್ಬರ ತೇಜಸ್ಸು ಒಂದೊಂದು ಥರ ಬರ್ತದೆ. ಆದರೆ ದುರ್ಗಾದೇವರ ಸಿದ್ಧಿ ಮಾಡೋರಿಗೆ ಸೇಮ್ ದುರ್ಗಾ ಅವತಾರನೇ ಬರ್ತದೆ, ಅರ್ಥ ಆಯ್ತಾ? ನೀವು ಒಂದ್ಸಲ ಸಿದ್ಧಿ ಮಾಡಿದ್ಮೇಲೆ ನೀವು ಯಾವ ಥರ ಬೇಕಾದ್ರೂ ತಾಳ್ಬೋದು. ಈಗ ಶಿವ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಮತ್ತೆ ಮುಖ ಬದಲಾಗ್ತದೆ, ಶ್ರೀ ತಿರುಪತಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಮತ್ತೆ ನಿಮ್ಮ ಮುಖ ಅಲ್ಲಿಯ ಅಲ್ಲಿಯ ಶಕ್ತಿಯ ಹಾಗೆ ನಿಮ್ಮ ಬದಲಾಗ್ತದೆ. ಅಂದರೆ ನೀವು ಯಾವ ದೇವಸ್ಥಾನಕ್ಕೆ ಹೋದ್ರೂ ಆ ಶಕ್ತಿ ನಿಮಗೆ ಕನೆಕ್ಟ್ ಆಗ್ತದೆ. ಹಾಗೆ ನೀವು ಈ ಮಂತ್ರದಲ್ಲಿ ಮಂತ್ರದಿಂದ ಸಿದ್ಧಿ ಮಾಡಿಕೊಂಡ್ರೆ ಆಮೇಲೆ ನೀವು ಯಾವ ಆರಾಧನೆ ದೇವರು ಬೇಕು ಆ ಆರಾಧನೆ ದೇವರನ್ನ ನೀವು ಪೂಜೆ ಮಾಡಿಕೊಂಡು ಹೋಗ್ಬೋದು. ಎಲ್ಲ ದೇವರಿಗೂ ಬೇಕಾದರೂ ಪೂಜೆ ಮಾಡ್ಬೋದು. ಅದು ಅದರಲ್ಲೇನು ದೇವರಿಗೇನು ಭೇದ ಭಾವ ಇರೋದಿಲ್ಲ. ಆದರೆ ನೀವು ಒಂದೇ ದೇವರನ್ನ ಪೂಜೆ ಮಾಡ್ಕೊಂಡು ಹೋಗ್ತೀರಾ ಅಂದರೆ ಒಂದೇ ದೇವರನ್ನ ಪೂಜೆ ಮಾಡಿಕೊಂಡು ನೀವು ಸಿದ್ಧಿ ಮಾಡಿಕೊಂಡು ಹೋಗ್ಬೋದು. ಹೀಗೆ ಈಗ ನೀವು ನೋಡಿದ್ದೀರಲ್ಲ, ಸಿದ್ಧಿಗಳಂದರೆ ಇಡೀ ಎಲ್ಲ ದೇವರ ದರ್ಶನವನ್ನು, ಎಲ್ಲ ದೇವರ ಆಶೀರ್ವಾದವನ್ನು ತಗೊಂಬರ್ತಾರೆ ಅಲ್ವಾ. ಸಿದ್ಧಿಗಳಿಗೆ ಇದೇ ನಮ್ಮ ದೇವರು, ಇದೇ ಇದರಲ್ಲೇ ಇರಬೇಕು ಅಂತ ಏನಿಲ್ಲ. ಎಲ್ಲ ದೇವರನ್ನು ನಾವು ಆಶೀರ್ವಾದ ತಗೊಂಡು ನೆನೆಸ್ಕೊತಾ ಇರ್ಬೋದು. ಈಗ ದುರ್ಗಾ ಪಾರಾಯಣದಲ್ಲೇ ಮಂತ್ರ ಯಾವ ಇದೆ, ಎಲ್ಲ ದೇವರ ಮಂತ್ರನೂ ಇದೆ, ನೋಡಿದಿರಲ್ವ. ಹೀಗೆ ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ ಹೀಗೆ ಹೇಳ್ತಾ ಹೋದಂಗೆ ಒಂದು ಎರಡು ಮೂರು ತಾಸು ಹೇಳಿದ್ರೆ ಬಾಡಿ ಎಲ್ಲ ಹೀಟ್ ಆಗ್ತದೆ, ಅರ್ಥ ಆಯ್ತಾ? ನಾವು ಬಾಡಿ ಹೀಟ್ ಆಗಕ್ಕೆ ಬಿಡಬಾರ್ದು. ಬಾಡಿ ಹೀಟ್ ಆದರೆ ದೇವಿಗೆ ಕಷ್ಟ ಆಗ್ತದೆ, ಅಮ್ಮನವ್ರಿಗೆ ಕಷ್ಟ ಕೊಡಬಾರ್ದು. ನಾವು ನಾವು ಸಿದ್ಧಿ ಮಾಡುವಾಗ ಅಮ್ಮನವ್ರನ್ನ ಶಾಂತತೆಯಿಂದ ಇಡಬೇಕು, ದುರ್ಗಾದೇವಿಯವ್ರನ್ನ. ಅಂದರೆ ಒಂದು ನಾಲ್ಕು ಎರಡು ಮೂರು ತಾಸು ನಾಲ್ಕೈದು ತಾಸು ಹೀಗೆ ಹೇಳಿದ ಕೂಡಲೇ ನಮಗೆ ಬಾಡಿ ಎಲ್ಲ ಹೀಟಾಗಿ ಶುರು ಆಗ್ತದೆ. ಜಪ ಮಾಡಿದಾಗಲೂ ಬಾಡಿ ಎಲ್ಲ ಹೀಟಾಗಿ ಶುರು ಆಗ್ತದೆ. ಬಾಡಿ ಯಾವ ಹೀಟ್ ಆಗ್ತದೆ ಅಂದರೆ ನಮ್ಮ ಹೊಟ್ಟೆ ಒಳಗಿರೋ ಆಹಾರ ಎಲ್ಲ ಬೇಗ ಖಾಲಿ ಆಗ್ತದೆ ನಾವು ಮಂತ್ರ ಜಪ ಎಲ್ಲ ಮಾಡುವಾಗ. ಈ ಶ್ರೀ ದುರ್ಗಾ ಜಪ ಮಂತ್ರ ಮಾಡುವಾಗ ಯಾಕೆ ಖಾಲಿ ಆಗ್ತದೆ ಅಂದರೆ ದುರ್ಗಾದೇವರು ನೀರಾಹಾರಿ, ನೀರು ಕುಡ್ಕೊಂಡೆ ಎದ್ಬಿಟ್ರೆ ಫುಲ್ ಕನೆಕ್ಟ್ ಆಗ್ತದೆ, ಅರ್ಥ ಆಯ್ತಾ? ಈಗ ನಾವು ಹಾಗೆ ಒಂದು ಮೂರು ದಿನ ಕರೆಕ್ಟಾಗಿ ನೀರು ಕುಡ್ಕೊಂಡು ದುರ್ಗಾದೇವ್ರನ್ನ ಬಾಯಿ ಬಿಟ್ಟು ಕರೆದ್ರೆ ನಮಗೆ ಈ ಕಣ್ಣಿದೆಯಲ್ಲ, ದುರ್ಗಾದೇವರ ಫುಲ್ ಎಷ್ಟು ಪವರ್ ತೇಜಸ್ಸಿರುತ್ತೆ ಅಷ್ಟು ಕಣ್ಣು ನನಗೆ ಕನೆಕ್ಟ್ ಆಗುತ್ತೆ, ನನ್ನ ಪವರ್ ಫುಲ್ ಆಗುತ್ತೆ, ಶಕ್ತಿ ಬರುತ್ತೆ. ಎಲ್ಲ ವಿಷಯಗಳನ್ನು ತಿಳಿಸ್ಕೊಡೋಕ್ಕೆ ಹೆಚ್ಚಿನ ರೀತಿ ವಿಷಯಗಳನ್ನು ತಿಳಿಸ್ಕೊಡ್ತಾರೆ ಮೌನವಾಗಿದ್ದರೆ, ಅದಾಯ್ತಾ? ಹೀಗೆಲ್ಲ ನಾನು ಕನೆಕ್ಟ್ ಮಾಡ್ಕೋಬೋದು ಪೂರ್ತಿಯಾಗಿ. ನೀವು ಕೂಡ ಅದೇ ಥರ ಕನೆಕ್ಟು ಮಾಡ್ಕೊಳ್ಬೇಕು ಅಂದರೆ ಅದೇ ಹೊಟ್ಟೆ ಖಾಲಿ ಮಾಡಿ ಪೂರ್ತಿ ನೀರಾಹಾರಿ ಆಗಬೇಕು. ಮೊದಲಿಗೆ ನಿಮ್ಮಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ, ರೋಗಗಳು ಅಥವಾ ಬೊಜ್ಜಂಶ ಮೈಯಲ್ಲಿ, ಮತ್ತು ಉಪ್ಪು ಖಾರ ಹುಳಿದ ಹುಳಿಯ ರಕ್ತದ ಅಂಶ ದೇಹದಲ್ಲಿ ಇದೆಲ್ಲ ಇದ್ದರೆ ಅದೆಲ್ಲ ಮೊದಲು ಖಾಲಿ ಆಗಬೇಕು. ಅದ್ರ ಖಾಲಿ ಆಗಬೇಕು ಅಂದರೆ ಹಣ್ಣು ನೀರಿನ ರಕ್ತವನ್ನು ನಿಮ್ಮ ದೇಹದಲ್ಲಿ ಸಂಪಾದನೆ ಆಗಬೇಕು, ಅರ್ಥ ಆಯ್ತಾ? ನಿಮ್ಮ ಮಾಂಸಖಂಡಲ್ಲಿ ಖಂಡಗಳಲ್ಲಿ ಹಣ್ಣು ನೀರಿನ ರಕ್ತ ಯಾವಾಗ ಉತ್ಪತ್ತಿ ಆಗ್ತದೆ ಆಗ ನಿಮಗೆ ದೈವಶಕ್ತಿ ಸಿದ್ಧಿ ಆಗ್ತಾ ಹೋಗ್ತದೆ. ಮತ್ತು ಇದರಲ್ಲಿ ಹೆಣ್ಮಕ್ಕಳು ಸಿದ್ಧಿ ಮಾಡ್ಬೋದು, ಗಂಡು ಮಕ್ಕಳು ಸಿದ್ಧಿ ಮಾಡ್ಬೋದು. ಶ್ರೀ ದುರ್ಗಾ ಮಂತ್ರದಿಂದ ಬೇಗ ಸಿದ್ಧಿ ಕೊಡ್ತಾರೆ, ಹೆಣ್ಮಕ್ಳಿಗಂತೂ ಬೇಗ ಸಿದ್ಧಿ ಕೊಡ್ತಾರೆ ದುರ್ಗಾದೇವರು, ತುಂಬ ಫಾಸ್ಟಲ್ಲಿ ಆಗುತ್ತೆ. ಯಾಕಂದರೆ ಹೆಣ್ಣು ದೇವರು ಆಗಿರೋದ್ರಿಂದ ಗಂಡು ಮಕ್ಕಳಿಗೂ ಸಿದ್ಧಿ ಕೊಡ್ತಾರೆ, ಭಕ್ತಿ ಮೇಲಿರುತ್ತೆ, ಓಕೆನಾ? ಮತ್ತು ನೀವು ಓಂ ಶ್ರೀ ದುರ್ಗಾಯ ನಮಃ ಹೇಳುವಾಗ ದುರ್ಗಾದೇವಿ ಫೋಟೋ ಇಟ್ಕೊಳ್ಳಿ ಮುಂದೆ, ಆ ದುರ್ಗಾದೇವರ ಕಣ್ಣು ನಿಮ್ಮ ಮೇಲೆ ಬೀಳಬೇಕು. ಮತ್ತು ನೀವು ಬಟ್ಟೆ, ವಿಭೂತಿ, ಕುಂಕುಮ ಇದು ಈ ಥರ ಮಡಿ ಬಟ್ಟೆಯಲ್ಲೇ ನೀವು ಕೂತ್ಕೊಳ್ಳಿ ದುರ್ಗಾ ಮಂತ್ರ ಹೇಳುವಾಗ.
ಸರಿನಾ? ಕೆಲವರು ಬಿಳಿ ಬಟ್ಟೆ ಹಾಕೋರು ಬಿಳಿ ಬಟ್ಟೆ ಹಾಕೊಂಡು ಕೂತ್ಕೊಳ್ಳಿ, ಕೆಂಪು ಬಟ್ಟೆ ಹಾಕೋರು ಕೆಂಪು ಬಟ್ಟೆ ಹಾಕಿ ಕೂತ್ಕೊಂಡ್ಲಿ ಕೂತ್ಕೊಳ್ಳಿ, ಆಯಿತಾ? ಇನ್ನು ಇದರಲ್ಲಿ ಒಂದು ಚಿಕ್ಕ ಪೂಜೆ ನಿಯಮ ತಿಳಿಸ್ಕೊಡ್ತೇನೆ. ಸಿಂಪಲ್ಲಾಗಿ ಒಂದು ಮೂರುವರೆಗೆ ಎದ್ದು ಒಂದು ನಾಲ್ಕು ಗಂಟೆಗೆ ದೇವ್ರ ಮುಂದೆ ಮೂರುವರೆಗೆ ಎದ್ದು ಸ್ನಾನ ಮಾಡ್ಕೊಂಡು ಒಂದು ನಾಲ್ಕು ಗಂಟೆಗೆ ಒಂದು ದೀಪ ಹಚ್ಕೊಂಡು ಅಥವಾ ಅರಿಶಿನ ಕುಂಕುಮ ಹೂವೆಲ್ಲ ಹೂವೆಲ್ಲ ಹಾಕ್ಕೊಂಡು ದೀಪ ಹಚ್ಕೊಂಡು ಮತ್ತು ಹಣ್ಣಿದ್ರೆ ಹಣ್ಣು ನೈವೇದ್ಯ ಮಾಡಿಕೊಂಡು ನೀವು ಕೂತ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕು ಹಣ್ಣು ಅದನ್ನು ನೈವೇದ್ಯ ಮಾಡ್ಕೊಂಡು ಕೂತ್ಕೊಳ್ಬೇಕು. ಜಪ ಅಂದರೆ ಪಾರಾಯಣ ಪದದಲ್ಲಿ ಒಂದು ದುರ್ಗಾ ಸಪ್ತಶತಿ ಪುಸ್ತಕ ಇದ್ದರೆ ಪಾರಾಯಣ ಮಾಡಿಕೊಂಡು ಒಂದು ತಾಸು ಆಮೇಲೆ ನೀವು ಶ್ರೀ ದುರ್ಗಾ ನಮಃ ಜಪ ಮಾಡ್ಬೋದು ಒಂದು ಆರು ಏಳು ಗಂಟೆವರೆಗೆ. ಆಮೇಲೆ ಹತ್ತಿರ ದೇವಸ್ಥಾನಗಳಲ್ಲಿದ್ದರೆ ಮತ್ತೆ ದೇವರ ದರ್ಶನ ಮಾಡ್ಕೊಬಂದು ಕುಟ್ ಕುಟ್ ಕೂತ್ಕೊಂಡು ಮತ್ತೆ ಕೂತ್ಕೋಬೋದು. ಕೆಲ ಕೆಲಸಗಳನ್ನು ಮಾಡ್ಕೊಳ್ತಾ ಈ ಮಂತ್ರನ ಜಪ ಹೇಳ್ತಾ ಹೋಗ್ಬೋದು. ಜನ ಎಲ್ಲ ನಿಮ್ಮ ಜ ನಿಮ್ಮ ಹತ್ರ ಜಾಸ್ತಿ ಜನ ಇದ್ದರೆ ನೀವು ಹೇಳೋದು ಬೇಡ, ಸಣ್ಣಕ್ಕೆ ಹೇಳೋದು ಅಥವಾ ಮನಸ್ಸೊಳಗೆ ಜಪ ಮಾಡೋದು, ಈ ಥರ ಮಾಡಿಕೊಂಡು ಹೋಗ್ಬೋದು. ಇದು ದುರ್ಗಾದೇವರು ಹೇಗೆ ಅಂದರೆ ಜಪ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆನೇ ಇರ್ತಾರೆ, ಆದರೆ ಯಾರಿಗೂ ಗೊತ್ತಾಗಲ್ಲ ನಿಮ್ಮ ಜೊತೆ ದುರ್ಗಾದೇವರು ಮಾತಾಡ್ತಾ ಇದ್ದಾರೆ, ಕೆಲ ಸೂಚನೆಗಳನ್ನು ಕೊಡ್ತಾರೆ ಅಂತೆಲ್ಲ ಯಾರಿಗೂ ಗೊತ್ತಾಗಲ್ಲ, ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಅಂತಂಥ ದೈವ ಭಕ್ತರಿಗೆ ಮಾತ್ರ ಗೊತ್ತಾಗುತ್ತೆ, ಹಾಂ ಇವರಲ್ಲಿ ಏನೋ ದೈವಶಕ್ತಿ ಇದೆ, ಯಾವುದೋ ಒಂದು ದೇವರಿದೆ ಅಂತ ನಿಮ್ಮನ್ನು ಗುರ್ತು ಹಿಡಿತಾರೆ. ಕೆಲವರು ಸುಮ್ಮನೆ ಸುಮ್ಮನೆ ಮಾತಾಡ್ಸೋಕ್ಕೆ ಬರ್ಬೋದು, ನೀವು ಜಪ ಮಾಡ್ತಾ ನೀವು ಬಸ್ಸಲ್ಲಿ ಹೋಗೋಕೆ ಅಥವಾ ಎಲ್ಲ ನಿಂತ್ಕೊಂಡಾಗ ಹೀಗೆಲ್ಲ, ಅರ್ಥ ಆಯ್ತಾ? ಅಂದರೆ ಜನ ವಶೀಕರಣ ಆಗುತ್ತೆ, ಅದರಿಂದ ನಿಮ್ಮ ಕಡೆ ಆಕರ್ಷಣೆ ಮಾ ಆಗುತ್ತೆ, ಅರ್ಥ ಆಯ್ತಾ? ಹೀಗೆ ಈ ಥರ ಎಲ್ಲ ಆಗ್ಬೋದು. ಇದೆಲ್ಲ ನೆನಪಿಟ್ಕೊಳ್ಬೇಕು. ನೀವಾಗ ಜಪದಲ್ಲಿದ್ದಾಗ ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತಾಡಿಸ್ಬೇಕು, ಹೌದು ಮಾತಾಡಿಸಿ ಇವರಿಗೆ ಏನಾದರೂ ಹೇಳಬೇಕು ಅಂದರೆ ಹೇಳ್ಬೋದು. ಇಷ್ಟ ಇಲ್ಲ ಅಂದರೆ ಮಾತಾಡಬಾರ್ದು. ನೀವು ಮಾತಾಡಿಸಿದ್ರೆ ನಿಮಗೆ ಆ ನೆಗೆಟಿವ್ ಹೊಕ್ಕತ್ತೆ, ಅರ್ಥ ಆಯ್ತಾ? ನೀವು ದುರ್ಗಾ ಮಂತ್ರನ ನೀವು ತಿಂತಾ ಇದ್ರಿ, ನೀವು ಅವ್ರ ಮಾತನ್ನು ತಿನ್ನಬೇಕಾಗತ್ತೆ. ಅವ್ರ ಮಾತನ್ನು ತಿಂದರೆ ಅದನ್ನು ಮತ್ತೆ ರಿಮೂವ್ ಮಾಡಬೇಕು ಅಂದರೆ ಸ್ವಲ್ಪ ಸಮಯ ಹೋಗುತ್ತೆ. ಹೀಗೆ ಇದೇ ಥರ ಸಿದ್ಧಿ ಮಾಡ್ಕೊಂಡು ಹೋದರೆ ಸಾಕು. ಮ ನೆನ್ಪಿಟ್ಕೊಳ್ಳಿ, ಓಂ ಶ್ರೀ ದುರ್ಗಾಯ ನಮಃ. ನಾವು ಕೂಡ ಇದೇ ಮಂತ್ರದಿಂದ ಸಿದ್ಧಿ ಮಾಡಿರೋದು, ಇವಾಗಲೂ ಇದೇ ಮಂತ್ರ ಇದೇ ಮಂತ್ರನ ಕರೆಯೋದು, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಇದನ್ನೇ ಕರೆಯೋದು. ನೀವು ಕೂಡ ಇದೇ ಮಂತ್ರನ ಕರೆದು ಸಿದ್ಧಿನ ತಗೊಂಡು ಆಮೇಲೆ ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಮಾಡ್ಕೊಂಡು ಹೋಗ್ಬೋದು. ಹೇಗೆ ಅನುಕೂಲ ಆಗುತ್ತೆ ಹಾಗೆ ಅಲ್ಲ, ನೀವು ದುರ್ಗಾದೇವರನ್ನೇ ಪೂಜೆ ಮಾಡಿಕೊಂಡು ಹೋಗಿ. ಯಾಕಂದರೆ ನಾವು ಒಂದು ದೇವ್ರನ್ನ ಒಂದು ಪೂಜೆ ಒಂದು ಆರಾಧನೆ ಮಾಡಿದ್ಮೇಲೆ ಆ ದೇವರನ್ನು ಬಿಡೋಕ್ಕಾಗಲ್ಲ. ಮೊದಲನೇ ಪೂಜೆನೇ ಶ್ರೀ ಗಣೇಶ, ದುರ್ಗಾ ದೇವರು, ಶಿವ, ಅರ್ಥ ಆಯ್ತಾ? ಆಮೇಲೆ ಮತ್ತೆ ಉಳಿದದ್ದೆಲ್ಲ ಮಾಡ್ಕೋಬೇಕು ಹಾಗೆ. ಯಾಕಂದರೆ ನಮ್ಮ ಸಿದ್ಧಿ ಕೊಟ್ಟಂತಹ ದೇವರು ದುರ್ಗಾ ದೇವರು ಅಲ್ವಾ, ಅದರಿಂದ.
ಆಮೇಲೆ ಬೇರೆ ದೇವರ ದರ್ಶನ ಎಲ್ಲ ಮಾಡ್ಕೋಬೋದು. ಎಲ್ಲ ದೇವರು ಒಂದೇ, ಆದರೆ ಒಂದೊಂದು ದೇವರಲ್ಲಿ ಒಂದೊಂದು ಥರ ಶಕ್ತಿ, ಒಂದೊಂದು ಥರ ಅನುಗ್ರಹ, ಒಂದೊಂದು ಥರ ವಯಸ್ಸು, ಇದು ಈ ಥರ ಎಲ್ಲ ಇರ್ತದೆ. ಒಂದೊಂದು ಥರ ಧ್ವನಿ ಹೀಗೆಲ್ಲ ಇರ್ತದೆ. ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ ಹೇಳುವಾಗಲೇ ನಮ್ಮ ಮೈಯಲ್ಲೆಲ್ಲ ಒಂದು ಪಾಸಿಟಿವ್ ಕನೆಕ್ಟ್ ಆಗುತ್ತೆ. ಒಂದು ನೂರು ಸಲ ಹೇಳಿಬಿಟ್ರೆ ಪಾಸಿಟಿವ್ ಕನೆಕ್ಟ್ ಆಗಿಬಿಡುತ್ತೆ, ಗೊತ್ತಾ ನಿಮಗೆ? ಸಾಮಾನ್ಯ ಆರೋಗ್ಯ ಸಮಸ್ಯೆ ಎಲ್ಲ ಇದ್ದವರು ಒಂದು ದಿನ ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆ, ಸಾಯಂಕಾಲ ಆರರಿಂದ ಏಳು ಗಂಟೆ ಮಂತ್ರನ ಹೇಳಿಬಿಟ್ರೆ ದೀಪ ಹಚ್ಕೊಂಡು ದುರ್ಗಾದೇವಿ ಫೋಟೋದ ಮುಂದೆ ಏನೇ ಆರೋಗ್ಯ ಸಮಸ್ಯೆ ಇದ್ರೂ ಎಲ್ಲ ರಿಮೂವ್ ಆಗಿಬಿಡ್ತದೆ. ಅರ್ಥ ಆಯ್ತಾ? ಎಲ್ಲ ಫುಲ್ಲು ಕ್ಲಿಯರ್ ಆಗಿಬಿಡ್ತದೆ, ತುಂಬ ಚೆನ್ನಾಗಿರ್ತಾರೆ. ಮತ್ತು ವ್ಯಾಪಾರ ವ್ಯವಹಾರ ಬಿಸ್ನೆಸ್ಸು ಈ ಥರ ಚೆನ್ನಾಗಾಗಬೇಕು ಅಂದ್ರೂ ನೀವು ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆ, ಸಾಯಂಕಾಲ ಏಳರಿಂದ ಎಂಟು ಗಂಟೆವರೆಗೆ ಓಂ ಶ್ರೀ ದುರ್ಗಾ ನಮಃ ಮಂತ್ರ ಹೇಳಿದ್ರೆ ನಿಮ್ಮ ವ್ಯಾಪಾರ ವ್ಯವಹಾರ ಕೂಡ ಚೆನ್ನಾಗಾಗುತ್ತದೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಜೈ ಶ್ರೀ ದುರ್ಗಾಂಬ.